ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಎಲ್ಲ ದಿನಪತ್ರಿಕೆಗಳಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮ ಎಂಬುವಂಥ ಮಾಹಿತಿ ಕಂಡು ಬರ್ತಾ ಇದೆ. ನೋಡಿ, ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರು ಇನ್ನೇನು ಏನಂತಂದರೆ, ಈ ಹೋದ ವರ್ಷ ನಾವು ಹದಿನೈದು ಸಾವಿರ ಶಿಕ್ಷಕರ ಒಂದು ನೇಮಕಾತಿ ಮಾಡ್ಕೊಂಡಿದ್ವಿ. It means ಎರಡು ಸಾವಿರದ ಇಪ್ಪತ್ತೆರಡರ ಜಿ ಪಿ ಎಸ್ ಟಿ ಆರ್ ಸಂಗೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮತ್ತು ಈ ವರ್ಷ ನಾವು ಪ್ರಮುಖವಾಗಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊತೀವಿ ಎಂಬ ಒಂದು ಮಾಹಿತಿಯನ್ನು ಈ ಮೂಲಕ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಇನ್ನು ಇಲ್ಲಿ ಎಚ್ ಎಸ್ ಟಿ ಆರ್ ಆಗುತ್ತಾ, G P S T R ಆಗುತ್ತಾ ಅಂತ ತುಂಬ ಗೊಂದಲಗಳಿವೆ. ಇಲ್ಲಿ ಏನಂದರೆ ಇವಾಗ ಟಿ ಇ ಟಿಯನ್ನು ಜೂನ್ ಮೂವತ್ತಕ್ಕೆ ಕಾಲ್ ಕೂಡ, ಜೂನ್ ಮೂವತ್ತಕ್ಕೆ ಎಕ್ಸಾಮ್ ಕೂಡ ಇರುತ್ತೆ ಅಂತಂದು ಹೇಳಿದ್ದಾರೆ. ಟಿ ಇ ಟಿ ಕೂಡ ಕಾಲ್ ಆಗುತ್ತೆ. ಇನ್ನೇನು ಒಂದು I I think ಇದು ಮೇ ಮೊದಲ ವಾರದಲ್ಲಿ ಅಥವಾ ಏಪ್ರಿಲ್ ಕೊನೆಯ ವಾರದಲ್ಲಿ ಟಿ ಇ ಟಿ ಕಾಲ್ ಆಗ್ಬೋದು. ಟಿ ಇ ಟಿ ಕಾಲ್ ಆದಮೇಲೆ ಮತ್ತೆ ಒಂದು ಮುಂದೆ ಒಂದು ಮೂವತ್ತು ನಲ್ವತ್ತು ದಿವಸದಲ್ಲಿ ಎಕ್ಸಾಮ್ಸ್ ಕೂಡ ಇರ್ತವೆ. ಯಾಕಂದರೆ ಅಲ್ಲಿ ಜೂನ್ ಮೂವತ್ತಂತಂದು ಆಲ್ರೆಡಿ ನಮಗೆ ಮೊನ್ನೆ ಒಂದು ಸುತ್ತೋಲೆಯಲ್ಲಿ ಗೊತ್ತಾಗ್ಬಿಟ್ಟಿದೆ ಟಿ ಇ ಟಿ ಜೂನ್ ಮೂವತ್ತಕ್ಕಿದೆ ಅಂತ. ಸೊ ನೋಡಿ, ಇವಾಗೆಲ್ಲ ಯಾರ್ಯಾರು ಟಿ ಇ ಟಿ ಕ್ಲಿಯರ್ ಆಗಿಲ್ಲ ಅಥವಾ ಟಿ ಇ ಟಿ ಕ್ವಾಲಿಫೈಡ್ ಆಗಿಲ್ಲಲ್ಲ, ಎಲ್ಲರೂ ಕೂಡ ಏನಂತಂದರೆ ಆಲ್ಮೋಸ್ಟ್ ಅಲ್ಲಿ ಜೂನ್ ಮೂವತ್ತು ಅನ್ನೋಷ್ಟೊತ್ತಿಗೆ ನಿಮ್ಮ ಒಂದು ಸಿಲೆಬಸ್ಸನ್ನು ಕವರ್ ಮಾಡಿಕೊಂಡು ಮತ್ತು ಟಿ ಇ ಟಿಗೆ ಎಷ್ಟು ಬೇಕಲ್ಲ ಅಷ್ಟು ಎಲ್ಲ ಒಂದು ಸ್ವಲ್ಪ ಓದ್ಕೊಂಡು ಟಿ ಇ ಟಿಯನ್ನು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಏನಾಗ್ತಾ ಇದೆಯಲ್ಲ, ಅದರಲ್ಲಿ ನೀವು ಕೂಡ ಒಬ್ಬರಾಗ್ಬೋದು ಎಂಬ ಒಂದು ಆಶಾಭಾವನೆಯನ್ನು ಇಟ್ಕೋಬೇಕು ಅಂತಂದು ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ ನಾನು. ಓಕೆ, ಇಲ್ಲಿ ನೋಡಿ, ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಒಂದು ಸರಿ ನಿಮಗೆ ಓದಿ ಹೇಳ್ಬಿಡ್ತೀನಿ. ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮ. ನೋಡಿ, ಕಲಬುರಗಿ ರಾಜ್ಯದಲ್ಲಿ ಈಗಾಗಲೇ ಹದಿನಾಲ್ಕು ಸಾವಿರ ಶಿಕ್ಷಕರ ನೇಮಕಾತಿಯಾಗಿದ್ದು, it means ನಾನು ಅದೇ ಹೇಳಿದೆ ನಿಮಗೆ G P S T R two thousand twenty two ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಹದಿನಾಲ್ಕು ಸಾವಿರ ಅಂದರೆ ಅದೇ ಇವಾಗ ಹದಿನೈದು ಸಾವಿರ ಶಿಕ್ಷಕರ ಕಾಲ್ಫಾರ್ಮ್ ಆಗಿತ್ತು. ಅದರಲ್ಲಿ ಹದಿಮೂರು ಸಾವಿರದ ಎರಡುನೂರು ಶಿಕ್ಷಕರನ್ನು ಆಲ್ರೆಡಿ ಏನಂದರೆ ಫಿಲ್ ಮಾಡಿದ್ದಾರೆ. ಅಂದರೆ ಎಲ್ಲರ ಈಗಾಗಲೇ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಎಸ್, ಶೀಘ್ರವೇ ಮತ್ತೆ ಹತ್ತು ಸಾವಿರ. ಈಗ ನನಗೆ ಇವರು ಮಾತಾಡೋದು ನೋಡಿದರೆ G P S T R ಆಗ್ಬೋದು ಅಂತ ಅನಿಸ್ಬಿಡುತ್ತೆ ಒಂದು ಸಾರಿ ನೋಡಿದರೆ. ಯಾಕಂದರೆ ಮತ್ತೆ ಇವಾಗ ಹದಿನಾಲ್ಕು ಸಾವಿರ ಅಂತಂದಾಗ G P S T R ಮತ್ತು ನಾವು ಹತ್ತು ಸಾವಿರ ಶಿಕ್ಷಕರನ್ನು ತುಂಬ್ತೀವಿ ಎಂಬ ಅದೇ ಒಂದು ವೇದೊಳಗೆ ಮಾತಾಡ್ತಾ ಇದ್ದಾರೆ. ಈಗ ಯಾವ ರೀತಿ ಸ್ಟಡಿ ಮಾಡಬೇಕು ನಮಗೂ ಕೂಡ ತುಂಬ ಗೊಂದಲಗಳಿವೆ. ಆ್ಯಸ್ ಎಜುಕೇಟ್ರಾಗಿ ನಾವು ಕೂಡ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಜಿ ಪಿ ಎಸ್ ಟಿ ಆರ್ ಓದಿ ಅಂತ ಸಜೆಸ್ಟ್ ಮಾಡ್ತೀವಿ, ನಂತರದಲ್ಲಿ ಎಚ್ ಎಸ್ ಟಿ ಆರ್ ಆಗಿಬಿಟ್ರೆ ಕಷ್ಟ ಅಲ್ವಾ? ಸೊ ಹಾಗಾಗಿ ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಎಂಬುವ ಒಂದು ಮಾಹಿತಿಗೆ ನಮಗೂ ಅಷ್ಟು ಸ್ಪಷ್ಟವಾಗಿ ಇನ್ನೂ ಕೂಡ ಇದು ಕ್ಲಿಯರ್ ಆಗ್ತಾ ಇಲ್ಲ ಅಂತಂದೇ ಹೇಳ್ಬೋದು. ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಅನುಮೋದನೆ ನೀಡುವಂತೆ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲಿಲವಾಗಿಸುವುದು ಅಂತಂದು ಹೇಳಿದ್ದಾರೆ. ಅನುಮೋದನೆ ದೊರೆತ ನಂತರ ಶಿಕ್ಷಣ ನೇಮ ಶಿಕ್ಷಕರ ನೇಮಕ ತಕ್ಷಣ ನೇಮಕ ಪ್ರಕ್ರಿಯೆಗೆ ಕ್ರಮವನ್ನು ಕೈಗೊಳ್ಳಲಾಗುವುದೆಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂತಹ ಮಧು ಬಂಗಾರಪ್ಪನವರು ತಿಳಿಸಿದರು. ಶಿಕ್ಷಕರ ಕೊರತೆ ನೀಗಿಸುವ ಉದ್ದೇಶದಿಂದ ಈಗಾಗಲೇ ನಲವತ್ತ್ಮೂರು ಸಾವಿರದ ಒಂದು ನೂರು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಲಾಗಿದೆ. ಪ್ರಾಥಮಿಕ ಶಾಲೆಗೆ ಮಾಸಿಕ ಹತ್ತು ಸಾವಿರ, ಪ್ರೌಢಶಾಲೆಗೆ ಮಾಸಿಕವಾಗಿ ಎರಡು ಸಾವಿರದ ಹತ್ತು ಸಾವಿರದ ಎರಡುನೂರು ರೂಪಾಯಿಗಳನ್ನು ವೇತನವನ್ನು ಹಂತ ಹಂತವಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತಂದು ಕೂಡ ಇಲ್ಲಿ ಹೇಳಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯಾದ್ಯಂತ ಐದುನೂರು ಪಬ್ಲಿಕ್ ಶಾಲೆಗಳಿದೆ. ಆಲ್ರೆಡಿ ಮೊನ್ನೆನೇ ಹೇಳಿದರು, ಮತ್ತೆ ರಿಟರ್ನ್ ಅದನ್ನೇ ಹೇಳಿರ್ತಾರೆ ಅಂತಂದು ಹೇಳ್ಬೋದು.
ನೋಡಿ, ಈಗ ಅತಿಥಿ ಶಿಕ್ಷಕರ ಮೂಲಕ ನಾವು ಕ್ಲಾಸಸ್ಗಳು ನಡೆಸ್ತಾ ಇದ್ದೀವಿ. ನಲವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರು ಅದಾರ. ನಾವು ಆದಷ್ಟು ಬೇಗ ಹತ್ತು ಶಿಕ್ಷ ಹತ್ತು ಸಾವಿರ ಶಿಕ್ಷಕರನ್ನ ತೊಗೊತೀವಿ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಈ ನಲವತ್ತ್ಮೂರು ಸಾವಿರದ ಒಂದು ನೂರು ಏನಿದೆ ಅಲ್ಲ, ಇದರಲ್ಲಿ ಮೂವತ್ತ್ಮೂರು ಸಾವಿರ ಏನಿದ್ದಾರೆ ಸಿಕ್ಸ್ ಟು ಏಯ್ಟ್ ಇದ್ದಾರೆ. ಇದರಲ್ಲಿ ಸಿಕ್ಸ್ ಟು ಏಯ್ಟ್ ಅಥವಾ ಪ್ರಾಥಮಿಕ ಶಾಲೆ ಅಂತಂದೇ ಹೇಳ್ಬೋದು. ಪ್ರಾಥಮಿಕ ಶಾಲೆ ಮೂವತ್ತ್ಮೂರು ಸಾವಿರ ಇದ್ದಾರೆ. Then ಇನ್ನು ಹತ್ತು ಸಾವಿರದ ಒಂದು ನೂರು ಏನಿದಾರಲ್ಲ ಇವರು ಎಚ್ ಎಸ್ ಟಿ ಆರ್. ಇವರು ಹತ್ತು ಸಾವಿರದ ಒಂದು ನೂರು ಏನಿದಾರಲ್ಲ ಇವರು ಹೈಸ್ಕೂಲ್ ಶಿಕ್ಷಕರು ಅಥವಾ ಪ್ರೌಢಶಾಲಾ ಅತಿಥಿ ಶಿಕ್ಷಕರು ಅಂತಂದೇ ಹೇಳ್ಬೋದು. ಸೊ ಇಲ್ಲಿ ಹತ್ತು ಸಾವಿರ ಅಂತಂದು ಒಟ್ಟಾರೆಯಾಗಿ ಹೇಳಿದ್ದಾರೆ. ಬಟ್ ಅದು H S T R I think ನನಗೆ ಇರಾಕಿಲ್ಲ ಅಂತಂದು ಅನಿಸುತ್ತೆ. ಯಾಕಂದರೆ ಹತ್ತು ಸಾವಿರ ಅಂತಂದ್ರೆ ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಎಚ್ ಎಸ್ ಟಿ ಆರ್ ಕಾಲಾಗಲಿಕ್ಕೆ ಸಾಧ್ಯ ಇಲ್ಲ. ಎಚ್ ಎಸ್ ಟಿ ಆರ್ ಹಬ್ಬಬ್ಬ ಅಂದರೆ ಒಂದು ಮೂರು ಸಾವಿರ ಪೋಸ್ಟ್ ಆಗಬೇಕಂದ್ರೂ ಕೂಡ ತುಂಬ ಕಷ್ಟನೇ ಅಂತಂದು ಹೇಳ್ಬೋದು. ಯಾಕಂದರೆ ಎರಡು ಸಾವಿರ ಅಂತಂದು ಈಗ ಲಾಸ್ಟ್ ಒಂದು ಎರಡು ಮೂರು ವರ್ಷಗಳಿಂದ ಅದನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತೊಂದು G P S T R ಮುರಿದ ಏನು ಮುಗೀತಲ್ಲ, ಮುಗಿದ ನೆಕ್ಸ್ಟ್ ಇಯರಿಂದ ಅಂದರೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇದೇ ಇದೇ ರೀತಿ ಏನಿದಾವಲ್ಲ ಎಲ್ಲಿ ಹೋದಲ್ಲೆಲ್ಲ ಏನಂದರೆ ನಾವು ಎರಡು ಸಾವಿರದ ಐದುನೂರು ಎಚ್ ಎಸ್ ಟಿ ಆರ್ ತುಂಬ್ತೀವಿ, ಐದು ಸಾವಿರದ ಎರಡುನೂರು ಪ್ರೌಢಶಾಲಾ ಶಿಕ್ಷಕರನ್ನು ನಾವು ಫಿಲ್ ಮಾಡ್ತೀವಿ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಬರ್ತಿದ್ದಾರೆ. ಬಟ್ ಇಲ್ಲಿ ಹತ್ತು ಸಾವಿರ ಅಂತಂದಾಗ ನಾವು ನಮಗೆ ಸಲೀಸಾಗಿ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು, ಇದು G P S T R ಅಂತಂದೇ. ಸೊ ಅದಕ್ಕಾಗಿ ಈಗ ವಿದ್ಯಾರ್ಥಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಏನಂದರೆ ತುಂಬ ಒಂದು ಗೊಂದಲ. ಈಗ ಕೇಳ್ತಾ ಇರ್ತಾರೆ, ಪ್ರತಿ ಸರಿಯೂ ಕೂಡ ಕೇಳ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ, ಎಚ್ ಎಸ್ ಟಿ ಆರ್ ಮೊದಲಾಗುತ್ತೋ G P S T R ಮೊದಲಾಗುತ್ತೋ, H S T R ಓದಬೇಕೋ G P S T R ಓದಬೇಕಂತ ಈ ರೀತಿ ಪ್ರಶ್ನೆಗಳನ್ನು ತುಂಬ ಜನ ಕೇಳ್ತಾ ಇರ್ತೀರಾ. ಇಲ್ಲಿ ನೋಡಿ, ಇನ್ನೂ ಒಂದು ಪೇಪರ್ ಕಟಿಂಗ್ ಇದೆ. ಸೊ ಅದನ್ನು ಕೂಡ ತೋರಿಸ್ತೇನೆ. ತೋರಿಸಿ ನಾನು ಲಾಸ್ಟಿಗೆ ನಾನು ಕನ್ಕ್ಲೂಷನ್ ಕೊಡೋಕೆ ಇಷ್ಟಪಡ್ತೀನಿ ನಿಮಗೆ. ನೋಡಿ, ಇವತ್ತಿನ ಇಂದಿನ ಪ್ರಜಾವಾಣಿ ಪತ್ರಿಕೆ ಅಂತಂದು ಹೇಳ್ಬೋದು. ಆಗಲೇ ತೋರಿಸಿದ್ದು ಸಂಯುಕ್ತ ಕರ್ನಾಟಕ, ಇದು ಪ್ರಜಾವಾಣಿ ಪತ್ರಿಕೆ ಅಂತಂದು ಹೇಳ್ಬೋದು. ಇದರಲ್ಲಿ ಕೂಡ ಹತ್ತು ಸಾವಿರ ಶಿಕ್ಷಕರ ನೇಮಕಕ್ಕೆ ಕ್ರಮ ಅಂತಂದೇ ಕೊಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತೆ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಅನುಮೋದನೆ ಕೋರಿ ಶೀಘ್ರದಲ್ಲೇ ಮುಖ್ಯಮಂತ್ರಿಗೆ ಮನವಿಯನ್ನು ಸಲ್ಲಿಸಿದ್ದು, ಅನುಮೋದನೆ ದೊರೆತ ತಕ್ಷಣವೇ ನೇಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಮಧು ಬಂಗಾರಪ್ಪ ತಿಳಿಸಿದರು. ಕಳೆದ ಹದಿನಾಲ್ಕು ಸಾವಿರ ಶಿಕ್ಷಕ ಕಳೆದ ವರ್ಷ ಹದಿನಾಲ್ಕು ಸಾವಿರ ಶಿಕ್ಷಕರು, it means ಇದು ಕೂಡ G P S T R ಬಗ್ಗೆ ನಾ ಏನು ಹೇಳಿದ್ನಲ್ಲ ಅದೇ ಇದು ಹದಿನಾಲ್ಕು ಸಾವಿರ ಶಿಕ್ಷಕರ ನೇಮಕ ಮಾಡಿಕೊಳ್ಳಲಾಗುತ್ತಿದ್ದು ಎಂದು ತಿಳಿಸಿದರು. ಶುಕ್ರವಾರ ಇಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಸದ್ಯ ಖಾಲಿ ಇರುವಂಥ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಲಾಗಿದೆ. ಬೋಧನೆಗೆ ಯಾವುದೇ ಸಮಸ್ಯೆ ಇಲ್ಲ. ಉಳಿದ ಹಂತಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲು ಮಾಡಲಾಗುವುದೆಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇನ್ನಿದೆಲ್ಲ ಏನಂದರೆ ಪಬ್ಲಿಕ್ ಶಾಲೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿದೆ. ಇದು ಇನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿ ಅಂತಂದು ಹೇಳ್ಬೋದು. ನಮಗೆ ಬೇಕಾದಂಥ ಮಾಹಿತಿ ಇಲ್ಲಿದೆ ನೋಡಿ. ಇದೊಂದು ಪ್ಯಾರಾಗ್ರಾಫ್ನಲ್ಲಿ ಸಂಪೂರ್ಣವಾದಂಥ ಶಿಕ್ಷಕರಿಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಎಸ್, ಇವಾಗ ಲಾಸ್ಟ್ ಒಂದು ಕನ್ಕ್ಲೂಷನ್ನ ಮಾತಾಡ್ತೀನಿ ಇಲ್ಲಿ. ಇಲ್ಲಿ ನೋಡಿ, G P T or H S H S T, G P ಟಿನ ಅಥವಾ ಎಚ್ ಎಸ್ ಟಿ ಆರ್ ಅಂತಂದು ನನ್ನನ್ನು ಕೇಳಿದರೆ ನಾನು ಏನು ಹೇಳ್ತೇನೆ ಅಂತಂದರೆ, ನಾವು ಓದುವವರು ಯಾವುದಾದ್ರೂ ಆಗಲಿ, ಜಿ ಪಿ ಎಸ್ ಟಿ ಆರ್ ಆದರೂ ಆಗಲಿ, ಎನಿವೇಸ್ ಇಲ್ಲಿ ಏನಂದರೆ H S T R ಆದರೂ ಆಗಲಿ, ನಾವೇನು ಓದಬೇಕಪ್ಪ ಅಂತಂದರೆ ನೀವು ಸಂಪೂರ್ಣವಾಗಿ ಆರರಿಂದ ಹತ್ತು ನನ್ನ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಸೈನ್ಸ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಎಲ್ಲ ವಿಷಯದ ಶಿಕ್ಷ ಶಿಕ್ಷ ಶಿಕ್ಷಕ ನೇಮಕಾತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಆರರಿಂದ ಹತ್ತು ಏನಿದೆ ಅಲ್ಲ, ಕಂಪ್ಲೀಟಾಗಿ ನೀವು ಏನು ಮಾಡಬೇಕು, ಮುಗಿಸ್ಬೇಕು. ನೀವು ಸೋಷಿಯಲ್ ಸೈನ್ಸ್ ಕ ಆಗಿರಬಹುದು, ಇಂಗ್ಲೀಷ್ ಆಗಿರ್ಬೋದು ಅಥವಾ ಮ್ಯಾಥಮೆಟಿಕ್ಸ್ ಸೈನ್ಸ್ ಆಗಿರ್ಬೋದು. ಆರರಿಂದ ಹತ್ತು ಮುಗಿಸಿದ್ರೆ ಇದು ಜಿ ಪಿ ಟಿಗೆ ಮಾತ್ರ ಅನುಗುಣವಾಗಿರುತ್ತೆ, ಜಿ ಪಿ ಟಿಗೆ ಮಾತ್ರ ಬರುತ್ತೆ. ಎಚ್ ಎಸ್ ಟಿಗೆ ಏನಂತಂದರೆ ಸ್ವಲ್ಪ ಹೆಚ್ಚಿನದಾಗಿ P U C level, P U C ಯಾಕಂದರೆ ಪ್ರತಿಯೊಂದು ಕೂಡ ಗೌರ್ಮೆಂಟ್ ಪುಸ್ತಕಗಳಿವೆ. ಸೊ ಅದಕ್ಕಾಗಿ ಅಪ್ ಟು ಆರರಿಂದ ಪಿ ಯು ಸಿ ಓದ್ಬಿಟ್ರಂದರೆ ವೆರಿ ಬೆಸ್ಟ್. ಅಂದರೆ ಇದು ಎಚ್ ಎಸ್ ಟಿ ಆರ್ ಆದರೂ ಕಾಲ್ ಆಗಲಿ ಅಥವಾ ನಿಮಗೆ ಜಿ ಪಿ ಟಿ ಆದರೂ ಕಾಲ್ ಆಗಲಿ, ಯಾವುದು ಕಾಲ್ ಆದರೂ ಕೂಡ ನೀವು ಆರಾಮಾಗಿ ಸಲೀಸಾಗಿ ನೀವು ಏನಂತಂದರೆ ಫೇಸ್ ಮಾಡ್ಬೋದು ಎಕ್ಸಾಮನ್ನು. ಈಗ ಹತ್ತು ಸಾವಿರ ಶಿಕ್ಷಕರು ಅಂತಂದಾಗ ಇವರು ಹದಿನಾಲ್ಕು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಲಾಗಿತ್ತು ಅಂದರೆ ಇದು ಸಂಪೂರ್ಣವಾಗಿ ಗೊತ್ತಾಗುತ್ತೆ ನಮಗೆ ಇದು G P S T R ಅಂತ. ಆದರೆ ಎಚ್ ಎಸ್ ಟಿ ಆರ್ ಕೂಡ ಏನಂತಂದರೆ ಪ್ರಮುಖವಾಗಿ ಎರಡು ಸಾವಿರ ಹದಿನಾರರಿಂದ ಇಲ್ಲಿವರೆಗೂ ಕೂಡ ಕಾಲ್ ಆಗಿರೋದಿಲ್ಲ. ಸೊ ಆ ಕಡೆ ನಾಲ್ಕು ವರ್ಷ, ಈ ಕಡೆ ನಾಲ್ಕು ವರ್ಷ, ಅಂದರೆ ಪ್ರಮುಖವಾಗಿ ಎಂಟು ವರ್ಷಗಳ ಒಂದು ನಿರಂತರ ಅಥವಾ ಒಂದು ಎಂಟು ವರ್ಷದ ಅತ್ಯಂತ ಒಂದು ಅಂತರದ ಗ್ಯಾಪ್ ಮೇಲೇನೆ ಮತ್ತಿವಾಗ ಅದು ಕೂಡ ಕಾಲಾದರೂ ಕೂಡ ಕಾಲ್ ಆಗ್ಬೋದು. ಯಾಕಂದರೆ ಅದನ್ನೇ ಕಾಲ್ ಮಾಡ್ತೀವಿ ಎಂಬ ಒಂದು ಉದ್ದೇಶದಿಂದ ಈಗ ತುಂಬ ಸರಿ ಹೇಳ್ತಾ ಇದ್ದಾರೆ, ಹೋದಲ್ಲೆಲ್ಲ H S T R call ಮಾಡ್ತೀವಿ, ಎರಡೂವರೆ ಸಾವಿರ ಪೋಸ್ಟ್ ಕಾಲ್ ಮಾಡ್ತೀವಿ ಅಂತಂದು ಹೇಳ್ತಾನೆ ಬರ್ತಾ ಇದ್ದಾರೆ. ಈಗ H S G P S T R ಆದಂಥ ಒಂದು ಕಾರಣದಿಂದ ಇಲ್ಲಿ ಎಚ್ ಎಸ್ ಟಿ ಆರ್ ಕೂಡ ಕಾಲ್ ಆಗ್ಬೋದು ಎಂಬ ಒಂದು ದೃಷ್ಟಿನ ಇಟ್ಕೊಂಡ್ಬಿಟ್ಟು ಅಪ್ ಟು ಆರರಿಂದ ಹನ್ನೆರಡನೇ ತರಗತಿವರೆಗೆ ನಿಮ್ಮ ಒಂದು ವಿಷಯಕ್ಕೆ ಅನುಗುಣವಾಗಿ ನೀವು ಗೌರ್ಮೆಂಟ್ ಪುಸ್ತಕಗಳನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಓದಬೇಕಾಗತ್ತೆ. ಇಲ್ಲಿ ನಂತರವಾಗಿ ಮುಖ್ಯವಾಗಿ ನೋಡಿದಾಗ ಎಚ್ ಎಸ್ ಟಿ ಆರ್ನಲ್ಲಿ ಸ್ವಲ್ಪ ಒಂದಿಷ್ಟು ಸಬ್ಜೆಕ್ಟ್ಗಳು ಚೇಂಜ್ ಆಗ್ತವೆ. ಏನಂತಂದರೆ ಸ್ವಲ್ಪ ಮೆಂಟಲ್ ಎಬಿಲಿಟಿ ಆಗಿರಬಹುದು, ಕಂಪ್ಯೂಟ್ರ್ ಆಗಿರಬಹುದು. ಸೊ ಇದು ಏನಂತಂದರೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ ಅಂತಂದು ಹೇಳ್ಬೋದು. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಕಾಲ್ಫಾರ್ಮ್ ಆದಮೇಲೂ ಕೂಡ ಇವೆರಡು ವಿಷಯಗಳನ್ನು ನೀವು ಕನೆ ಏನಂದರೆ ಸ್ವಲ್ಪ ಕವರ್ ಮಾಡ್ಕೋಬಹುದು. ಆದರೂ ಕೂಡ ಇಲ್ಲಿ ಏನಂತಂದರೆ ನಮಗೆ ಜಿ ಪಿ ಟಿಗೂ ಕೂಡ ಪ್ರಮುಖವಾಗಿ ಒಂದು ಎಂಟು ಅಂಕದ ಮೆಂಟಲ್ ಎಬಿಲಿಟಿ ಇರುತ್ತೆ. ಹೋದ ವರ್ಷ ಜಿ ಪಿ ಟಿಯಲ್ಲಿ ಎಂಟು ಅಂಕದ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನ ಕೇಳಿದರು. ಇನ್ನು ಕಂಪ್ಯೂಟ್ರ್ ಕೂಡ ಒಂದು ಹತ್ತು ಪ್ರಶ್ನೆಗಳು ಇರ್ತವೆ. ಸೊ ಇಲ್ಲಿ ಏನಂತಂದರೆ ಎಚ್ ಎಸ್ ಟಿ ಆರ್ ಮತ್ತು G P S T R ಎರಡೂ ಕೂಡ ಆಲ್ಮೋಸ್ಟ್ ಆಲ್ ಸಿಮಿಲರ್ ಇರುತ್ತೆ, ಸಬ್ಜೆಕ್ಟ್ ಆಲ್ಮೋಸ್ಟ್ ಆಲ್ ಸಿಮಿಲರ್ ಇರುತ್ತೆ. ಇಲ್ಲಿ ಏನಂತಂದ್ರೆ ಒಂದು ಎರಡು ಮೂರು ಪರ್ಸೆಂಟ್ ಅಷ್ಟೇ ಸ್ವಲ್ಪ ಎಚ್ ಎಸ್ ಟಿ ಆರ್ ಏನಾಗುತ್ತೆ ಸ್ವಲ್ಪ ಹೈ ಲೆವೆಲ್ ಓದಬೇಕಾಗತ್ತೆ ನಾವು. ಅಂದರೆ ಇವಾಗ ಅಪ್ ಟು ಒಂದಿಟ್ಟು ಪಿ ಯು ಸಿವರೆಗೂ ಇಲ್ಲ ಸ್ವಲ್ಪ ಒಂದೆರಡು ಮೂರು ಆಥರ್ ಬುಕ್ಸ್ಗಳನ್ನು ಕೂಡ ರೆಫರ್ ಮಾಡಿದ್ರಲ್ಲಿ ಕೂಡ ತಪ್ಪಿಲ್ಲ. ಈ ರೀತಿ ನಾವು ಏನಂದರೆ ಎಚ್ ಎಸ್ ಟಿ ಆರ್ಗೆ ಸ್ಟಡಿ ಮಾಡಬೇಕಾಗತ್ತೆ. But G P S T R ಹಂಗಲ್ಲ ರೀ, ಅದೇನಂದರೆ ಜಸ್ಟ್ ನಾವು ಆರರಿಂದ ಹತ್ತನೇ ತರಗತಿ ಓದಿದರೆ ಸಾಕು, ನಾವು ಆರಾಮಾಗಿ G P S T R click ಮಾಡ್ಬೋದು. ಅದನ್ನು ಹೊರತುಪಡಿಸಿ ಯಾವುದೇ ಒಂದು ಪ್ರಶ್ನೆ ಕೂಡ ಹೊರಗಿಂದ ಬಂದಿರಂಗಿಲ್ಲ. ಅಲ್ಲಿ ನೀವೆಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ನೋಡಿ ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಸೊ ಅದಕ್ಕಾಗಿ ನೀವು ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ ಎರಡನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಹೈ ಲೆವೆಲ್ ಆಗಿ ಥಿಂಕ್ ಮಾಡಿ ಹೈ ಲೆವೆಲ್ ಆಗಿಯೇ ಸ್ಟಡಿ ಮಾಡಿಬಿಟ್ರೆ ಇಲ್ಲಿ ಯಾವುದೇ ಕಾಲ್ ಆದರೂ ಕೂಡ ನೀವು ಆರಾಮಾಗಿ ಎಕ್ಸಾಮನ್ನು ಬರೀಬಹುದು. ಅದು ಜಿ ಪಿ ಎಸ್ ಟಿ R ಆದರೂ ಆಗಿರಲಿ, ಎಚ್ ಎಸ್ ಟಿ ಆರ್ ಆದರೂ ಆಗಿರಲಿ. ಇವಾಗ G P S T R ಓದಿ H S T R call ಆದಮೇಲೆ ಅಯ್ಯೋ ನಾ ಅದನ್ನು ಓದಲಿಲ್ಲ ಅಂತಂದು ಹಿಂಗೆ ಅನ್ಕೋಬೇಡಿ. ಇವಾಗ H S T R call ಆಗಲಿ ಬಿಡಲಿ, ಜಿ ಪಿ ಎಸ್ ಟಿ ಆರ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಎಚ್ ಎಸ್ ಟಿ ಆರ್ ಓದಿದರೂ ಕೂಡ ಜಿ ಪಿ ಎಸ್ ಟಿ ಆರನ್ನು ನೀವು ಕ್ಲಿಕ್ ಮಾಡ್ಬೋದು. ಸೊ ಈ ರೀತಿ ನೀವು ಸ್ವಲ್ಪ ಹೈ ಲೆವೆಲಾಗಿ ಥಿಂಕ್ ಮಾಡಿ ಅಪ್ ಟು ಪಿ ಯು ಸಿವರೆಗೂ ಕೂಡ ಕವರ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನಾವೊಂದು ಈ ಒಂದು ವಿಡಿಯೋ ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಮೆಂಟಲ್ ಎಬಿಲಿಟಿ, ಕಂಪ್ಯೂಟರ್ ಏನಿದೆ ಅಲ್ಲ, ಸ್ವಲ್ಪ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ ನೋಡ್ತಾ ಹೋಗಿ. ಅಂದರೆ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಯಾವ ಯಾವ ಸಿಲೆಬಸ್ ಏನು ಕೊಟ್ಟಿದ್ದಾರಲ್ಲ, ನಿಮ್ಗೆ ಆಲ್ರೆಡಿ ಈಗ ಟೂ ತೌಸಂಡ್ ಸಿಕ್ಸ್ಟೀನದು ಓಲ್ಡ್ ಸಿಲೆಬಸ್ಸನ್ನು ನಮ್ಮೆಲ್ಲ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ಶೇರ್ ಮಾಡಿರ್ತೀವಿ. ಸೊ ಅದನ್ನು ನೋಡಿಬಿಟ್ಟು ಮೆಂಟಲ್ ಎಬಿಲಿಟಿಗೆ ನಿಮ್ಗೆ ಏನು ಸಿಲೆಬಸ್ ಇದೆಯಲ್ಲ, ಸೊ ಅದನ್ನು ಸ್ವಲ್ಪ ತಗ್ ತೆಗೆದುಕೊಂಡು ಅದರಲ್ಲಿ ಏನಂತಾರೆ ಅದಕ್ಕೂ ಸ್ವಲ್ಪ ಸಮಯವನ್ನು ನೀವು ಅಲ್ಲಿ ಏನಂದರೆ ಕೊಡಬೇಕಾಗತ್ತೆ. ಅಂದರೆ ನಿಮ್ಮದು ಸ್ವಲ್ಪ ಇಲ್ಲಿ ಹೈ ಇರುತ್ತಲ್ಲ, ಅದಕ್ಕಾಗಿ ಅದು ಕವರ್ ಆಗುತ್ತೆ ಅಂತಂದೇ ಹೇಳ್ಬೋದು. ಇದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡಬೇಕಿತ್ತು. ಇನ್ನೂ ಕೂಡ ಗೊಂದಲಗಳಿವೆ, ಬಟ್ ಏನಂತಂದರೆ ಯಾವುದಾದ್ರೂ ಆಗಲಿ, ಬಟ್ ಒಟ್ಟಿನಲ್ಲಿ ನಾನು ಒಬ್ಬರು ಅದರಲ್ಲಿ ಆಗಿರಲಿ ಎಂಬ ಒಂದು ಮನೋಭಾವನೆ ಇಟ್ಕೊಂಡು ಓದಿ. ಎಚ್ ಎಸ್ ಟಿ ಆರ್ ಆದರೂ ಆಗಲಿ, G P S T R ಆದರೂ ಆಗಲಿ, ನಾನು ಏನಂದರೆ ಈ ಸರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಒಬ್ಬರು ಶಿಕ್ಷಕರಾಗಿ ಹೊರಗೆ ಬರಬೇಕು. ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ ಅನ್ನೋಷ್ಟೊತ್ತಿಗೆ ನಾವೊಬ್ಬ ಶಿಕ್ಷಕಿ ಅಥವಾ ಶಿಕ್ಷಕನಾಗಿ ಹೊರಗೆ ಬರಬೇಕು ಎಂಬ ಒಂದು ಮನೋಭಾವನೆ ಇಟ್ಕೊಂಡು ಓದಿ. ಜೊತೆಗೆ ಅಲ್ಲಿ ಯಾವುದಾದ್ರೂ ಆಗಲಿ, ಅದಾಗತ್ತೆ ಇದಾಗತ್ತೆ ಅದನ್ನು ಬಿಟ್ಬಿಡಿ. ಅಲ್ಲಿ ಒಂದು ಪೋಸ್ಟ್ ನಿಮ್ದು ಆಗಬೇಕು. ನೀವು ಬೇಕಂತಂದರೆ ನೀವು ಮನಸ್ಸು ಮಾಡಿದರೆ ಮೂರು ತಿಂಗಳಲ್ಲಿ ಮೂರು ತಿಂಗಳ ಕೂತ್ಕೊಂಡು ಓದಿದರೂ ಕೂಡ ನೀವು ಶಿಕ್ಷಕರಾಗುವಂಥ ಅರ್ಹತೆಗಳು ನಿಮ್ಮಲ್ಲಿ ಇರ್ತವೆ. ಯಾಕಂದರೆ ಇಷ್ಟು ದಿವಸ ನೀವು ಬಿ ಎ ಮಾಡಿರ್ತೀರ, ಬಿ ಎಡ್ ಮಾಡಿರ್ತೀರ, ಎಮ್ ಎ ಮಾಡಿರ್ತೀರ, ಸಾಕಷ್ಟು ನಿಮ್ಮಲ್ಲಿ ಜ್ಞಾನ ಇರುತ್ತೆ, ಇಲ್ಲ ಅಂತಂದಲ್ಲ. ಬಟ್ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕಾಲ ಮಾಡುವ ಒಂದು ಸಮಯದಿಂದ ಈ ಎಲ್ಲ ಒಂದು ಏನಂದರೆ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನೀವು ಸ್ವಲ್ಪ ಏನಂತಂದರೆ ಲೇಸಿನೆಸ್ ನಿಮ್ಮಲ್ಲಿ ಇರುತ್ತೆ. ಬಟ್ ಯಾವುದೇ ಒಬ್ಬ ಮನುಷ್ಯನಿಗೆ ಅಷ್ಟು ಸಾಮರ್ಥ್ಯ ಇರುತ್ತೆ. ಮೂರು ತಿಂಗಳ ಕಾಲ ಕೂತ್ಕೊಂಡು ಆತ ಅಭ್ಯಾಸ ಮಾಡಿದರೆ ಆತ ಆರಾಮಾಗಿ ಒಂದು ಜಾಬನ್ನು ಹಿಡಿಬೋದು. ಅಷ್ಟು ಸಾಮರ್ಥ್ಯ ಹೊಂದಿದಂಥ ಒಂದು ಸಂಘಜೀವಿ ಯಾರಂದರೆ ಮನುಷ್ಯನಾಗಿರ್ತಾನೆ. ಸೊ ಅಷ್ಟು ಸಾಮರ್ಥ್ಯ ನಿಮ್ಮೆಲ್ಲ ಡಿ ಎಡ್ ಬಿ ಎಡ್ ಮಾಡಿದಂಥ ವಿದ್ಯಾರ್ಥಿಗಳಲ್ಲಿ ಇರುತ್ತೆ ಅಂತಂದೇ ಹೇಳ್ಬೋದು. ಸೊ ಅದಕ್ಕಾಗಿ ಏನಂತಂದರೆ ಸ್ವಲ್ಪ ಎಚ್ ಎಸ್ ಟಿ ಆರ್ವರೆಗೂ ಕೂಡ ನೀವು ಅಭ್ಯಾಸ ಮಾಡಿಬಿಟ್ರೆ G P S T R ಆದರೂ ಕೂಡ ನೀವು ನೋ ಪ್ರಾಬ್ಲಮ್ ಆರಾಮಾಗಿ ಅಭ್ಯಾಸವನ್ನು ಮಾಡಿಕೊಂಡು ನೀವು ಆರಾಮಾಗಿ ಏನಂತಂದರೆ ಶಿಕ್ಷಕರಾಗಬಹುದು. ಇನ್ನು ನಂತರವಾಗಿ ಏನಂತಂದರೆ ನಿಮಗೆ ಸ್ವಲ್ಪ ನಾನು ಕರ್ನಾಟಕ ಅಕಾಡೆಮಿಯಲ್ಲಿ ಕ್ಲಾಸಸ್ಗಳನ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಹಾಕ್ತೇನೆ. ನನ್ನ ಕೋರ್ಸ್ ಇದೆ ಅಲ್ಲಿ ಅಲ್ಲಿ ನಾನು ಸಮಾಜ ವಿಜ್ಞಾನ ಎಮ್ ಸಿ ಕ್ಯೂ ಪೂರ್ತಿಯಾಗಿ ನಾನು ಮಾಡಿಕೊಡ್ತಾ ಇದ್ದೀನಿ. ಜೊತೆಗೆ ಏನಂದರೆ H S T R, G P S T R ಮತ್ತು ಕೆ ಆರ್ ಟಿ ಟಿಗೆ ಸಂಬಂಧಪಟ್ಟಂತೆ ಸೈಕಾಲಜಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮತ್ತೇನಪ್ಪ ಅಂತಂದರೆ ಬೇರೆ ಬೇರೆ ವಿಷಯಗಳು, ಸೈನ್ಸ್ ಮ್ಯಾಥ್ಸ್ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳ ಕ್ಲಾಸಸ್ಗಳು ಕೂಡ ಅಲ್ಲಿ ಆರಂಭ ಆಗಿರ್ತವೆ. ಸೊ ಅದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ನಾನು ಒಂದು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ ಲಾಸ್ಟ್. ಜಸ್ಟ್ ಈಗ ನಾನು ಕರ್ನಾಟಕ ಅಕಾಡೆಮಿಯಲ್ಲಿ ನಿನ್ನೆಯಿಂದ ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಜಸ್ಟ್ ಫಾರ್ ಒನ್ ಫಾರ್ಟಿ ನೈನ್ಗೆ ಏನಂತಂದರೆ ಸಂಪೂರ್ಣವಾದಂಥ ಒಂದು ಎಮ್ ಸಿ ಕ್ಯೂ ಸಿಲೆಬಸ್ಸನ್ನು ಮುಗಿಸ್ಕೊಡುವಂಥ ಜವಾಬ್ದಾರಿಯನ್ನು ನಾನು ಕೂಡ ತೊಗೊಂಡಿದ್ದೀನಿ. ಸೊ ಅದಕ್ಕಾಗಿ ನಿಮಗೆ ಅದ್ರ ಬಗ್ಗೆನೂ ಒಂದು ವೀಡಿಯೋನ ನೆಕ್ಸ್ಟ್ ಮಾಡಿ ಹಾಕ್ತೇನೆ. ಅದನ್ನ ಹೆಂಗೆ ನೀವು ಬೈ ಮಾಡಬೇಕು ಮತ್ತು ಅಲ್ಲಿ ಹೆಂಗೆ ಬಂದು ಸೇರ್ಕೋಬೇಕು ಅಂತಂದು. ಅಲ್ಲಿ ಏನಂದರೆ ಎಮ್ ಸಿ ಕ್ಯೂ ಏನಂತಂದರೆ ಇದು P C to K ಎಸ್ವರೆಗೂ ಕೂಡ ನಿಮಗೆಲ್ಲ ಎಕ್ಸಾಮ್ಗೆ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಮಾಜ ವಿಜ್ಞಾನ ಇಲ್ಲದಂತಹ ಪರೀಕ್ಷೆಗಳು ನಮ್ಮ ಒಂದು ಕಾಂಪಿಟೇಟಿವ್ ಯುಗದಲ್ಲಿ ಇಲ್ಲ. ನೀವು ಏನಂತಂದರೆ ಸೆಂಟ್ರಲ್ ಕಾಂಪಿಟೇಟಿವ್ ಆದರೂ ತೆಗೆದುಕೊಳ್ಳಿ ಅಥವಾ ನೀವು ನಮ್ಮ ಒಂದು ಸ್ಟೇಟ್ ಕಾಂಪಿಟೇಟಿವ್ ಆದರೂ ತೆಗೆದುಕೊಳ್ಳಿ, ಎಲ್ಲ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಕೂಡ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ M C Q political science ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಈ ಒಂದು ವಿಷಯಗಳ ಮೇಲೆ ಹೆಚ್ಚಿನ ಪ್ರಮಾಣದ ಪ್ರಶ್ನೋತ್ತರಗಳು ಬಂದಿರ್ತವೆ. ಅದು ಸರ್ಕಾರಿ ಪುಸ್ತಕದ ಪ್ರಶ್ನೋತ್ತರಗಳನ್ನ ಇತ್ತೀಚೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೇಳ್ತಾ ಇದ್ದಾರೆ ಎಲ್ಲ ಎಕ್ಸಾಮ್ಗಳಲ್ಲಿ. ಸೊ ಆ ಒಂದು ಕಾರಣಕ್ಕಾಗಿ ನೀವು ಅತಿ ಹೆಚ್ಚು ಸರ್ಕಾರಿ ಪುಸ್ತಕಗಳನ್ನು ಓದಬೇಕಾಗತ್ತೆ. ಆ ರೀತಿ ಓದ್ಕೋತ ಕೂತ್ಕೊಳ್ಳೋಕ್ಕೆ ಟೈಮ್ ಇಲ್ದವರು, ಅಂದರೆ ಅತಿ ಹೆಚ್ಚಿನ ಒಂದು ಆಥರ್ಸ್ ಬುಕ್ಗಳನ್ನು ಓದುವಂಥ ಒಂದು ಕಾಲ ಇದೆ. ಯಾಕಂದರೆ ನಾನು ನೋಡಿದ್ದೇನೆ, ಸಾವಿರ ರೂಪಾಯಿ ಕೊಟ್ಟು ಎರಡು ಸಾವಿರ ರೂಪಾಯಿ ಕೊಟ್ಟು ನೀವು ಅತಿ ಹೆಚ್ಚಿನ ಒಂದು ಆಥರ್ಸ್ಗಳ ಪುಸ್ತಕಗಳನ್ನು ಓದ್ತಾ ಇರ್ತೀರ. ಬಟ್ ಅದು ನಲ್ವತ್ತೈವತ್ತು ರೂಪಾಯಿ ಗೌರ್ಮೆಂಟ್ ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ, ಸರ್ಕಾರಿ ಈ ಪುಸ್ತಕದಲ್ಲಿ ಇದ್ದಂಥ ಮಾಹಿತಿ ಆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಟ್ಟಂಥ ಆಥರ್ ಬುಕ್ನಲ್ಲಿ ಕೂಡ ಒಂದೊಂದು ಸರಿ ನಮಗೆ ಸಿಗೋದಿಲ್ಲ. ಅಷ್ಟು ವ್ಯಾಲ್ಯೂಯೇಬಲ್ ಆದಂಥ ಸರ್ಕಾರಿ ಪುಸ್ತಕಗಳ ಎಮ್ ಸಿ ಕ್ಯೂಗಳನ್ನು ನಾವು ನಮ್ಮ ಒಂದು ಕರ್ನಾಟಕ ಅಕಾಡೆಮಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದನ್ನು ಹೆಂಗೆ ಬೈ ಮಾಡಬೇಕು ಅಂತ ನಾನೀಗ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದನ್ನು ನೋಡಿಕೊಂಡು ನೀವು ಏನು ಮಾಡಬೇಕು, ನಿಮ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಲ್ಲ ಅವರು ತೊಗೋಬೇಕು ಅಂತಂದು ಹೇಳ್ತಾ, ಇವತ್ತಿನ ಒಂದು ಏನಂದರೆ ಈ ಒಂದು ಹತ್ತು ಸಾವಿರ ಶಿಕ್ಷಕರ ಬಗ್ಗೆ ನಿಮಗೆ ಸ್ವಲ್ಪ ಕನ್ಕ್ಲೂಷನ್ ಸಿಕ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ H S T R R G P S T R ಯಾವುದಾದ್ರೂ ಆಗಲಿ, ಒಟ್ಟಿನಲ್ಲಿ ನಾವು ರೆಡಿ ಇರಬೇಕು, ನಾವು ಮಾಡ್ಕೋಬೇಕು. ಒಟ್ಟು ನಾವು ಏನಂದರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಬ್ಬ ಶಿಕ್ಷಕರಾಗಿ ಹೊರಗೆ ಬರಬೇಕು, ಇದೇ ಒಂದು ಮೈಂಡಲ್ಲಿ ಇರಲಿ. ಯಾವುದಾದ್ರೂ ಕಾಲ್ ಆಗಲಿ ಒಟ್ಟಿನಲ್ಲಿ ಅಭ್ಯಾಸವನ್ನು ಮಾಡಿ ಅಂತಂದು ಹೇಳ್ತಾ ಇಷ್ಟಕ್ಕೆ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೀನಿ. Thank you so much for watching.